ಸರ್, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ನೀವು ಕೂಡ ಒಬ್ಬರು ಆಕಾಂಕ್ಷಿ. ಹದ್ ಹದಿನಾಲ್ಕು ಜನದಲ್ಲಿ ನೀವು ಕೂಡ ಇದ್ದೀರಾ, ಹೇಗನ್ಸುತ್ತೆ ಸರ್?
ಮೇಡಮ್, ಇದು ಮೊದಲನೇ ಬಾರಿಗೆ ಆಕಾಂಕ್ಷಿ ಅಂತ ಬಂದಿರೋದಲ್ಲ, ಇದು ಮೂರನೇ ಬಾರಿಗೆ. ಕಳೆದ ಬಾರಿ ಇನ್ನೇನು ಟಿಕೆಟ್ ಫೈನಲ್ಲೇ ಆಗಿತ್ತು ಅನ್ನೋ ಮಟ್ಟಕ್ಕೆ ಬಂದಿತ್ತು. ಆದರೆ ಹಲವಾರು ಕಾರಣಗಳಿಂದ ಪಕ್ಷ ಏನೇ ನಿರ್ಧಾರ ತೊಗೊಂಡ್ರು ನಾವು ಪಕ್ಷಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ. ಈ ಸತಿನೂ ಅದೇ ರೀತಿ ಇಷ್ಟು ವರ್ಷ ಕೆಲಸ ಮಾಡ್ಕೊಂಬಂದಿದ್ದೀವಿ. ಈ ಸತಿನೂ ಒಂದು ಸತಿನೂ ಪ್ರಬಲವಾಗಿ ಪ್ರಯತ್ನ ಮಾಡ್ತಾಯಿದ್ದೀನಿ ಮೇಡಮ್. ದೇವರ ಇಚ್ಛೆ ಹೆಂಗಾಗುತ್ತೆ, ಚಾಮುಂಡೇಶ್ವರಿ ಕೃಪೆ ಇದ್ದಂಗೆ.
ಯಾರ್ಯಾರನ್ನ ಭೇಟಿ ಮಾಡಿದ್ರಿ, ಏನು ಹೇಳಿದ್ದಾರೆ ಸರ್?
ಎಲ್ಲ ನಾಯಕರನ್ನು ಭೇಟಿ ಮಾಡಿದ್ದೀವಿ, ಎಲ್ಲ ಕಾರ್ಯಕರ್ತರ ಜೊತೆ ಓಡಾಟ ಒಡನಾಟ ಇದೆ. ಮತ್ತು ಎಲ್ಲ ಜನಗಳ ಮಧ್ಯದಲ್ಲಿ ನಾವು ಹಲವಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಬಂದಿದ್ದೀವಿ. ಸೊ ಇದು ಪ್ರ ಸ ಪ್ರಕ್ರಿಯೆ ಹಲವಾರು ವರ್ಷಗಳಿಂದ ನಡ್ಕೊಂಬಂದಿರುವಂಥದ್ದು. ಇದನ್ನು ಇವತ್ತು ನಮ್ಮ ನಾವು ನೋಡ್ತಿರೋದಲ್ಲ, ಅವರು ನಮ್ಮನ್ನು ನೋಡಿದ್ದಾರೆ, ಗುರುತಿಸ್ತಾರೆ ಅಂತ ನನಗೆ ಸಂಪೂರ್ಣ ವಿಶ್ವಾಸ ಇದೆ.
ಈ ಹಿಂದೆ ಟಿಕೆಟ್ ಯಾಕೆ ಮಿಸ್ ಆಯಿತು?
ಹಿಂದೆ ಯಾವ ಕಾರಣಗಳು ಅಂತ ಹೇಳೋಕ್ಕಾಗಲ್ಲ. ಆವಾಗ ಯಾಕಂದರೆ ವಿಜಯಶಂಕರ್ ಅವ್ರನ್ನ ಕರ್ಕೊಂಬಂದರು, ಕರ್ಕೊಂಬಂದು ಟಿಕೆಟು ಕೊಟ್ಟರು. ಟಿಕೆಟ್ ಕೊಟ್ಟ ಮೇಲೆ ಪರಿಣಾಮ ಅಂತ ಏನು ಚೆನ್ನಾಗಿ ಬರಲಿಲ್ಲ. ಆದರೂ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ. ಅದಾದಮೇಲೆ ಅವರೇ ಅದಕ್ಕೆ ಹೇಳ್ಬೇಕು ಯಾಕೆ ಪಾರ್ಟಿ ಬಿಟ್ಟೋದ್ರು ಅಂತ ನಮ್ಗೆ ಗೊತ್ತಿಲ್ಲ. ಅದರಿಂದ ಅದು ಆದಂಥ ಒಂದು ಸಂಗತಿ, ಅದನ್ನ ತಿರ್ಗಾ ಮಾತಾಡೋ ಉಪಯೋಗ ಏನಿಲ್ಲ. ಆದರೆ ಈಗ ಮುಂದೆ ಬರುವಂಥ ಟೈಮಲ್ಲಿ ಒಳ್ಳೆ ಒಂದು ನಿರ್ಧಾರ ಪಕ್ಷ ತಗೊಳ್ಳುತ್ತೆ ಅನ್ನೋದು ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಪಕ್ಷ ಗೆಲ್ಲೋ ಸಂಪೂರ್ಣ ವಿಶ್ವಾಸನೂ ಇದೆ.
ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಇದೆ ಸರ್, ನಿಮ್ಗೆ ಸಿಗುತ್ತಾ ಅನ್ನೋದೊಂದು ಕಾರಣ.
ಪ್ರಜಾಪ್ರಭುತ್ವದಲ್ಲಿ ಪ್ರಯತ್ನ ಮಾಡೋದು ತಪ್ಪೇನಿಲ್ಲ. ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಇದೆ ಅಂತಾರೆ ನಾಯಕರು ಕಾಂಗ್ರೆಸ್ಸಲ್ಲಿ ಜಾಸ್ತಿ ಇದ್ದಾರೆ ಅಂತ ಅರ್ಥ ಅದು. ಅದರಿಂದ ಆಕಾಂಕ್ಷಿಗಳು ಜಾಸ್ತಿ ಕೇಳ್ತಾ ಇದ್ದಾರೆ ಅನ್ನೋದು ಒಂದು ಕಡೆ ಇದು. ಬಟ್ ನನ್ನ ಪ್ರಕಾರ ಪ್ರಜಾಪ್ರಭುತ್ವದಲ್ಲಿ ಯಾರಿಗೆ ಪ್ರಯತ್ನ ಮಾಡೋದು ತಪ್ಪೇನಿಲ್ಲ. ನಾನು ಒಬ್ಬ ಆಕಾಂಕ್ಷಿ, ನನ್ನ ಪರಿಗಣಿಸಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ.
ಟಫ್ ಕಾಂಪ್ ಕಾಂಪಿಟೇಷನ್ ಇದೆ.
ಕಾಂಪಿಟೇಷನ್ ಇದ್ದೇ ಇದೆ, ಯಾಕಂದರೆ ಪ ಕಾಂಗ್ರೆಸ್ಸಲ್ಲಿ ನಾಯಕರಿಗೇನು ಕೊರತೆ ಇಲ್ಲ, ನಾಯಕರನ್ನ ಬೆಳೆಸುವಂಥ ಪಾರ್ಟಿ. ಅದರಿಂದ ನಮ್ಮ ಪಾರ್ಟಿಲಿ ಅದು ಪ್ರಜಾಪ್ರಭುತ್ವವಾಗಿ ಯಾರ್ಯಾರು ಕೇಳ್ಬೋದು, ಕೇಳ್ತಾ ಇದ್ದಾರೆ. ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಸುಮಾರು ಜನ ಇದ್ದಾರೆ. ಯಾರನ್ನಾರು ಪಕ್ಷ ಪರಿಗಣಿಸ್ಬೋದು. ನಾವು ಯಾರಿಗೆ ಕೊಟ್ಟರು ನಾವೆಲ್ಲ ಸೇರಿ ಕೆಲಸ ಮಾಡಿ ಗೆಲ್ಲಿಸುವಂಥ ಕೆಲಸ ಮಾಡ್ತೀವಿ.
ಪ್ರತಾಪ್ ಸಿಂಹ ಅವ್ರು ಹೇಳ್ತಾರೆ ಎರಡು ಲಕ್ಷ ಲೀಡಲ್ಲಿ ನಾನು ಗೆಲ್ತೀನಿ ಅಂತ.
ಇದೆಲ್ಲ ನೋಡಿ ಮೇಡಮ್, ಜನ ಗೆಲ್ಸೋರು ಸೋಲ್ಸೋರು ಜನ ಅವ್ರ ಕೈಲಿದೆ ಅದು. ಯಾವುದೇ ರೀತಿಯ ಉದ್ದಟತನ ಆಗಲಿ ಉಡಾಫೆ ಮಾತುಗಳನ್ನ ಆಡ್ಕೂಡ್ದು. ಯಾರೇ ಒಬ್ಬ ರಾಜಕಾರಣಿ ಆಗಲಿ ಗೆಲ್ಸೋದು ಸೋಲ್ಸೋದು ಅವ್ರ ಕೈಲಿದೆ. ಅವ್ರೇನು ಕೊಡ್ತಾರೆ ಅದು ಜನ್ಮ ಜನ ಕೊಟ್ಟಂಥ ತೀರ್ಮಾನ, ತೀರ್ಪು ಅಂತಿಮ ಅಂತ ನಾವು ಪರಿಗಣಿಸಿ ಕೆಲಸ ಮಾಡಬೇಕಾಗತ್ತೆ. ಅದರಿಂದ ಈ ರೀತಿ ಅವ್ರ ವಿಶ್ವಾಸ ಇದ್ದರೆ ಅವ್ರು ಮಾತಾಡಿರ್ಬೋದು, ನಾವು ಅವ್ರು ಅವರೇ ಅದಕ್ಕೆ ಎಲೆಕ್ಷನ್ ಆದಮೇಲೆ ಉತ್ತರ ಕೊಡಬೇಕಾಗತ್ತೆ.
ನನ್ನ ವಿರುದ್ಧ ನಿಂತ್ಕೊಳ್ಳೋಕೆ ಯಾರೂ ಇಲ್ಲ ಅಂತಾರೆ.
<laughs> ಆ ರೀತಿ ಓವರ್ ಕಾನ್ಫಿಡೆನ್ಸ್ ಯಾರಿಗೂ ಬರಬಾರ್ದು ರಾಜಕಾರಣದಲ್ಲಿ, ಅದು ಒಳ್ಳೆಯದಲ್ಲ.
ನಿಮ್ಮ ತಂದೆಯವರ
ನಮ್ಮ ಹಲವಾರು ವರ್ಷದ ನಮ್ಮ ಮನೆತನದೂ ಮನೆಯವರು ಕೆಲಸ ಮಾಡ್ಕೊಂಬಂದಿದ್ದಾರೆ. ಇಲ್ಲಿ ನಮ್ಮ ತಂದೆಯವರಾಗಲಿ, ನಮ್ಮ ತಾತ ಅವರಾಗಲಿ ಈ ಭಾಗದಲ್ಲಿ ಸುಮಾರು ವರ್ಷಗಳಿಂದ ಗುರ್ತು ಗುರುತಿಸ್ಕೊಂಡು ಕೆಲಸ ಮಾಡಿಕೊಂಡು ಇಡೀ ಕರ್ನಾಟಕಕ್ಕೂ ಪರಿಚಯ ಇದೆ, ದೇಶಕ್ಕೂ ಕೆಲಸ ಮಾಡಿದ್ದಾರೆ. ಅದ್ರ ಜೊತೆ ನಾವು ಪಕ್ಷದಲ್ಲಿ ಒಂದು N S Y, youth Congress ಆ ಮಟ್ಟದಿಂದ ಬೆಳೆದು ಬಂದಿರುವಂಥವ್ರು. ಎ ಐ ಸಿ ಸಿ ಲೆವೆಲಲ್ಲಿ ಕೆಲಸ ಮಾಡ್ತಾಯಿದ್ದೆ. ಎ ಐ ಸಿ ಸಿ ಕಾರ್ಯದರ್ಶಿಯಾಗಿ ಇಡೀ ದೇಶದಲ್ಲಿ ಓಡಾಡುವಂಥ ಒಂದು ಅವಕಾಶ ಪಕ್ಷ ನಂಗೆ ಕಲಿಸ್ಕೊಟ್ಟಿತ್ತು. ಅದಲ್ಲದೆ ಈಗ ನಾನು ಕರ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಉಪಾಧ್ಯಕ್ಷನಾಗಿ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಮೈಸೂರಿಗೆ ಉಸ್ತುವಾರಿಯಾಗೂ ಕೆಲಸ ಮಾಡಿದ್ದೀನಿ. ಸುಮಾರು ವರ್ಷಗಳಿಂದ ಕೆಲಸ ಇದೆ. ನನ್ನನ್ನು ನಮ್ಮ ಕೆಲಸನೂ ನೋಡಿ ಪಕ್ಷ ಪರಿಗಣಿಸುತ್ತೆ ಅಂತ ನನ್ನ ವಿಶ್ವಾಸ.
ತಂದೆಯವರ ಕೊಡುಗೆ ನಿಮ್ಮ ಕೊಡುಗೆ ಎಲ್ಲೋ ಒಂದು ಕಡೆ ಪ್ಲಸ್ ಪಾಯಿಂಟ್ ಆಗುತ್ತೆ.
ಅದು ಒಳ್ಳೇದು, ಅವ್ರು ಮಾಡಿರೋ ಒಳ್ಳೆ ಕೆಲಸನೂ ನಮ್ಮನ್ನು ಕಾಪಾಡುತ್ತಲ್ಲಮ್ಮ, ಅದು ಒಂದು ಶ್ರೀರಕ್ಷಣೆ. ನಮ್ಮ ತಾತ ಅವರಾಗಲಿ, ನಮ್ಮ ತಂದೆಯವರಾಗಲಿ ಮಾಡಿರೋ ಒಳ್ಳೆ ಕೆಲಸ, ನಮ್ಮ ದೊಡ್ಡಮ್ಮವರಾಗಲಿ ಮಾಡಿರೋ ಒಳ್ಳೆ ಕೆಲಸಗಳು ನಮಗೆ ಒಂದು ಶ್ರೀರಕ್ಷೆಯಾಗಿ ನಿಲ್ಲುತ್ತೆ. ನೀವು ಹೇಳ್ತಿರೋದು ಕರೆಕ್ಟೇ ಪಾಯಿಂಟ್ ಅದು.
ಏನು ಅಭಿವೃದ್ಧಿ ಮಾಡಬೇಕು ಅಂತ ನೆಕ್ಸ್ಟು?
ಹಲವಾರು ಕೆಲಸಗಳಿದೆ. ಮೈಸೂರಿನ ಒಂದು ಏನು ಬ್ರ್ಯಾಂಡ್ ಇದಲ್ಲ, ಮೈಸೂರಿನ ಹೆಸರೇನಿದೆ ಅದು ವಿಶ್ವವ್ಯಾಪ್ತಿ. ಇದೊಂದು ಹೆರಿಟೇಜ್ ಸಿಟಿ ಇದು. ಇದಕ್ಕೆ ಇದರ ಇದರದ್ದೇ ಆದಂಥ ಒಂದು ಮೌಲ್ಯ ಆಡಾಡ ಆಧಾರಿತವಾದಂಥ ಒಂದಷ್ಟು ವ್ಯವಸ್ಥೆಗಳು ಮೊದಲಿಂದನೂ ಮಹಾರಾಜರ ಕಾಲದಿಂದನೂ ನಡ್ಕೊಂಬಂದಿದೆ. ಅದನ್ನು ನಾವು ಕರೆಕ್ಟಾಗಿ ನಡ್ಸ್ಕೊಂಡು ಹೋದರೆ ಸಾಕಾಗಿದೆ. ಮತ್ತು ಹೊಸ ಒಂದು ಯುವಕರು, ಹೊಸ ಜನ ಏನು ಬರ್ತಾ ಇದ್ದಾರೆ, ಅವರ ಆಸೆ ಅಭಿಲಾಷೆಗಳು ಬೇರೆ ನೂರು ಹೊಸ್ದಾಗಿ ಬರ್ತಾಯಿದೆ. I T ಇರ್ಬೋದು, ಮಾಹಿತಿ ತಂತ್ರಜ್ಞಾನ ಇರ್ಬೋದು, ಟೂರಿಸಮ್ ಇರ್ಬೋದು, ಹಲವಾರು ಕ್ಷೇತ್ರಗಳಲ್ಲಿ ನಮ್ಮ ವೈಲ್ಡ್ ಲೈಫ್ ಡೆವಲಪ್ಮೆಂಟ್ ಇರ್ಬೋದು, ಮತ್ತು ಅಫಾರೆಸ್ಟೇಷನ್ ಆಗಿದೆ. ಅದನ್ನು ನಾವು ಯಾವ ರೀತಿ ತಿರ್ಗಾ ಕಾಡುಗಳನ್ನ ತಿರ್ಗಾ ಯಾವ ರೀತಿ ನಾವು ಇದು ಮಾಡಬೇಕು, ಇದ್ರ ಬಗ್ಗೆ ಹಲವಾರು ಯೋಚನೆಗಳು ಮಾಡಿ ಮುಂದೆ ತೊಗೊಂಡೋಗ್ಬೇಕಾಗುತ್ತೆ.
ಈಗ ಪ್ರತಾಪ್ ಸಿಂಹ ಅವರು ಹೇಳ್ತಾರೆ, ಕಮಲನೇ ಅರಳದು ಕೊಡಗು ಮೈಸೂರಿನಲ್ಲಿ, ಇನ್ಯಾವುದೇ ರೀತಿ ಪಕ್ಷ ಬರಲ್ಲ.
ಅವ್ರಿಗೆ ಅದೇ ಹೇಳ್ತಾ ಇದ್ದೀನಲ್ಲ, ಓವರ್ ಕಾನ್ಫಿಡೆನ್ಸ್ ಇರಬಾರ್ದು ಪಾಲಿಟಿಕ್ಸಲ್ಲಿ. ಸನ್ನಿವೇಶಗಳು ಏನು ಬೇಕಾದ್ರೂ ಆಗ್ಬೋದು, ಜನ ಕೊಡೋ ತೀರ್ಪು ಅಂತಿಮ. ಅದರಿಂದ ನಾವು ಜನರಲ್ಲಿ ನಂಬಿಕೆ ಇಟ್ಟಿದ್ದೀವಿ, ನಮ್ಮ ಕೆಲಸದಲ್ಲಿ ನಂಬಿಕೆ ಇಟ್ಟಿದ್ದೀವಿ, ನಾವು ಮಾಡಿರುವಂಥ ಒಳ್ಳೆತನ, ಒಳ್ಳೆ ಕೆಲಸ, ಒಳ್ಳೆ ಅಭಿವೃದ್ಧಿ, ನಮ್ಮ ಪಕ್ಷದ ಒಂದು ಸಿದ್ಧಾಂತ ಯಾವುದಿದೆ ಅದ್ರ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ ರೀತಿ ಒಂದು ಓವರ್ ಕಾನ್ಫಿಡೆನ್ಸ್ ಒಳ್ಳೆಯದಲ್ಲ ಅಂತ ನಾನು ಹೇಳ್ತೀನಿ.
ಸಂಸತ್ನಲ್ಲಿ ಆ ಘಟನೆ ನಡೆಯಿತು, ಅದಕ್ಕೆ ನೇರ ಹೊಣೆ ಯಾರಂತ ಹೇಳ್ತೀರ?
ಅದು ಈಗ ತನಿಖೆ ಆಗ್ತಾ ಇದೆ. ನಾನು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ಮಾಡೋದಕ್ಕಿಂತ ಮೊದಲು ಯಾರೇ ಮಾಡಿರಲಿ ಅದು ಖಂಡನೀಯ. ಅದನ್ನು ಒಂದು ಚಿಕ್ಕ ಘಟನೆ ಅಲ್ಲ ಅಲ್ಲ ಅದು ಒಂದು ಸಂಸತ್ ಒಳಗಡೆ ಹೋಗಿ ಗ್ಯಾಸ್ ಬಾಂಬ್ನ ಸಿಡಿಸುವಂಥದ್ದಿದಲ್ಲ, ಭಾರಿ ಭಾರಿ ಖಂಡನೀಯ. ಅದ್ರ ಬಗ್ಗೆ ಗಂಭೀರವಾಗಿ ಚರ್ಚೆ ಆಗಬೇಕು. ಇದರಲ್ಲಿ ರಾಜನೀತಿ ಮಾಡುವಂಥದ್ದು ಅವಶ್ಯಕತೆಯೂ ಇಲ್ಲ. ಆದರೆ ಯಾರೇ ಮಾಡಿರಲಿ ಅವ್ರಿಗೆ ಕಠಿಣ ಶಿಕ್ಷೆನೂ ಆಗಬೇಕು, ಕ್ರಮ ಯಾರೇ ಇವರು ಇದ್ರ ಹಿಂದೆ ಮುಂದೆ ಯಾರೇ ಇರಲಿ ಅವ್ರಿಗೆಲ್ಲರಿಗೂ ಇದನ್ನು ಗೌರ್ಮೆಂಟಿನ ವತಿಯಿಂದ, ಏಜೆನ್ಸಿಗಳ ವತಿಯಿಂದ ಯಾವುದೆಲ್ಲ ಸ ತನಿಖೆಗಳಾಗ್ತಾಯಿದೆ ಅದನ್ನು ನೋಡಿಕೊಂಡು ನಾವು ಒಂದು ಕ್ರಮ ತೊಗೊಳ್ಬೇಕಾಗತ್ತೆ. ನಾವು ಕಾದು ನೋಡ್ತಾ ಇದ್ದೀವಿ. ಯಾಕಂದರೆ ಸಂಸದ್ ಒಳಗಡೆ ಬಂದು ಬಾಂಬ್ ಸಿಡ್ಸೋದು ಅಂದರೆ ಅಥವಾ ಗ್ಯಾಸ್ ಬಾಂಬ್ ಸಿಡ್ಸೋದು ಅಂದರೆ ತಮಾಷೆ ಇಲ್ಲ. ಆ ಗ್ಯಾಸ್ ಬಾಂಬೆ ಬೇರೆ ಯಾವ್ದಾದ್ರು ಗ್ಯಾಸ್ ಆಗಿದ್ರೆ ಏನಾಗಿರೋದು, ಅದ್ರ ಪರಿಣಾಮ ಏನು? ಇದು ಒಂದು ರಾಜಕೀಯ ಮಾಡೋ ವಿಚಾರ ವಿಚಾರ ಅಲ್ಲ. ಬಟ್ ಯಾರೇ ಹೊಣೆ ಇರಲಿ, ಪಾಸ್ ಇವ್ರು ಇಶ್ಯೂ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇವ್ರು ಇಶ್ಯೂ ಮಾಡಿದ್ಮೇಲೆ ನನ್ನ ಪ್ರಕಾರ ಪ್ರತಾಪ್ ಸಿಂಹ ಅವರು ಇದ್ರ ಬಂದು ಬಗ್ಗೆ ಬಂದು ಸ್ಪಷ್ಟೀಕರಣ ಕೊಡಬೇಕಿತ್ತು. ಬೇರೆ ವಿಚಾರಗಳಿಗೆ ಬಂದು ಹಲವಾರು ವಿಚಾರಗಳಿಗೆ ಮಾತಾಡ್ತಾರೆ, ಇದಕ್ಕೆ ಬಂದು ಒಂದು ಸ್ಪಷ್ಟೀಕರಣ ಅವರು ತುರಂತವಾಗಿ ಕೊಟ್ಟಿದ್ದರೆ ಒಳ್ಳೇದಿತ್ತೇನೋ. ಇಲ್ಲಿವರೆಗೂ ನಮಗೆ ಹೋಮ್ ಮಿನಿಸ್ಟರ್ ಆದಂಥ ಅಮಿತ್ ಶಾ ಅವರೂ ಯಾವುದೂ ಸ್ಪಷ್ಟೀಕರಣ ಕೊಟ್ಟಿಲ್ಲ, ಅವರು ಕೊಡಬೇಕಿತ್ತು. ಏನು ಇವಾಗ ಸರ್ಕಾರದ ನಿಲುವೇನು, ಏನಾಗ್ತಾಯಿದೆ ಅದನ್ನು ಸಂಸದಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ಆ ಯಾರು ಸಂಸದರು ಪ್ರಶ್ನೆ ಮಾಡಿದಾರೆ ಅವ್ರನ್ನ ನೀವು ಅಮ್ಮ ಅಮಾನತು ಮಾಡ್ತೀರಾ? ಅದು ಸರಿನಾ? ಇದು ಗಂಭೀರವಾಗಿ ಆಗ ಅದು ತೊಗೊಬೇಕಾಗಿರುವಂಥ ವಿಚಾರ. ಯಾರೇ ಮಾಡಿರಲಿ ಅವ್ರನ್ನ ಜೈಲಿಗೆ ತೊಗೊಂಡೋಗಿ ಹಾಕಲೇಬೇಕು. ಅದ್ರ ಬಗ್ಗೆ ತನಿಖೆಯಾಗಿ ಯಾರಿದ್ರ ಹಿಂದೆ ಇದ್ದಾರೆ ಅವ್ರನ್ನೂ ಬಿಡಬಾರ್ದು.
ಈಗ ಪಾಸ್ ಕೊಟ್ಟಿದ್ದು ಅವರೇನೆ, ಕಾಂಗ್ರೆಸ್ ಅವ್ರು ಕೊಟ್ಟಿದ್ರೆ ಹೇಗೆ ರಿಯಾಕ್ಷನ್ ಇರುತ್ತೆ ಅಂತ ಪ್ರತಾಪ್ ಸಿಂಹ?
ಅದೇ ನೀವು ಕಾಂಗ್ರೆಸ್ ಅವ್ರದ್ದು ಪಾಸ್ ಕೊಟ್ಟು ಅಥವಾ ಅದರಲ್ಲಿ ಯಾವ್ದಾದ್ರು ಒಂದು ಬೇರೆ ಒಂದು ಕೋಮಿನ ಯಾರೋ ಒಂದು ಹೆಸರು ಬಂದ್ಬಿಟ್ಟಿದ್ದಿದ್ರೆ ನೀವೇ ಯೋಚನೆ ಮಾಡಿ ಇದ್ರ ಬಗ್ಗೆ ಯಾವ ರೀತಿ ಮಾತಾಡ್ತೀವಿ, ಟೀಕೆ ಟಿಪ್ಪಣಿಗಳಾಗ್ಬಿಟ್ರವು, ನಮ್ಮನ್ನು ಯಾವ ರೀತಿ ಪಟ್ಟಿ ಕಟ್ತಾಯಿದ್ರು, ನಮ್ಮನ್ನು ದೇಶದ್ರೋಹಿಗಳು ಇನ್ನೊಂದು ಆ ಮಗ್ದೊಂದು ಇವೆಲ್ಲ ಪಟ್ಟಿಗಳು ಕಟ್ಟಿ ಯಾವ ರೀತಿ ಆ ವಾಟ್ಸ್ಯಾಪ್ ಯೂನಿವರ್ಸಿಟಿಗಳಲ್ಲಿ ಏನೇನು ನಡೆಸಿರೋದು ಅಂತ ಯೋಚನೆ ಮಾಡಿ ನೋಡಿ. ಕಾಂಗ್ರೆಸ್ ಇವತ್ತವರೆಗೂ ಆ ರೀತಿ ಯಾವುದೂ ಇದು ಮಾಡಿಲ್ಲ. ಅದಲ್ಲದೆ ಆ ಹುಡು ಅವ್ರನ್ನ ಒಳಗಡೆ ಹೋದಾಗ ಹಿಡ್ದಂಥವನು ಒಬ್ಬ ಕಾಂಗ್ರೆಸ್ ಅವನೇ, ಗುರ್ಪ್ರೀತ್ ಸಿಂಗ್ ಔಜ್ಲಾ ಅಂತ. ಅವನು ಹಿಡಿದ ಮೇಲೆ ಅವ್ರ ಮೇಲೆಲ್ಲ ಇದು ಮಾಡಿ ಇದು ಮಾಡೋದು ಸಿಬ್ಬಿದ್ರು. ನಮಗಿನ್ನೂ ದೊಡ್ಡ ಒಂದು ಪ್ರಶ್ನೆ ಏನಂತಂದರೆ, ಅವತ್ತು ಖಾಲಿಸ್ತಾನ್ ಮೂಮೆಂಟಿನ ಪನ್ನು ಅನ್ನೋರು ಒಂದು ಥ್ರೆಟ್ ಕೊಟ್ಟಿದ್ದರು. ಏನಂತ, ಹದಿಮೂರನೇ ತಾರೀಕು ಡಿಸೆಂಬರು ಯಾವ ಒಂದು ಮೊದಲೇ ಒಂದು ಘಟನೆ ಆಗಿತ್ತು, ಅದರ ಆ್ಯನಿವರ್ಸರಿ ನಾವು ಏನೋ ಒಂದು ಮಾಡ್ತೀವಿ ಅಂತ ಥ್ರೆಟ್ ಕೊಟ್ಟಂಥ ಒಂದು ಕಾರಣಕ್ಕೋಸ್ಕರ ಅವತ್ತು ಸೆಕ್ಯೂರಿಟಿ ಡಬಲ್ ಆಗಿತ್ತು. ಡಬಲ್ ಸೆಕ್ಯೂರಿಟಿ ಇದ್ದು ಈ ರೀತಿ ಘಟನೆ ಹೆಂಗೆ ನಡೀತು, ಅದ್ರ ಬಗ್ಗೆ ದೊಡ್ಡ ತನಿಖೆ ಆಗಬೇಕು.
ಅವರು ನಿರುದ್ಯೋಗಿಗಳಿದ್ದಾರೆ ಸರ್, ಹಾಗೂ ಹೇಗೆ ಅಲ್ಲಿ ತನಕ ತಲುಪ್ತಾರೆ, ಅವ್ರು ಹೋಗ್ತಾರೆ?
ನೋಡಿ, ನೀವು ಸಂಸದ್ ಒಳಗಡೆ ಹೋಗಬೇಕು ಅಂತಂದರೆ ಅಷ್ಟು ಒಂದು ಒಂದು ಲೆವೆಲ್ ಆಫ್ ಸೆಕ್ಯೂರಿಟಿ ಇರಲ್ಲ ಮೇಡಮ್. ಇದು ಮೊದಲನೇ ಬಾರಿಗಲ್ಲ, ಹಾಗೆ ಎರಡನೇದು ಮೂರನೇ ಬಾರಿ ಆಗ್ತಿರುವಂಥ ಘಟನೆಗಳಿವು. ಅದಕ್ಕೋಸ್ಕರ ಸೆಕ್ಯೂರಿಟಿ ಚೆಕ್ಸ್ ಭಾರಿ ಕಠಿಣವಾಗಿರ್ತವೆ. ಹೊಸ ಸಂಸತ್ ಭವನ ಹಲವಾರು ಕೋಟಿ ರೂಪಾಯಿನ ಖರ್ಚು ಮಾಡಿ ಕಟ್ಟಿರುವಂಥದ್ದು. ಯಾವುದೋ ಒಂದು ಸಣ್ಣ ವಸ್ತುನೂ ತೊಗೊಂಡೋಗೋಕ್ಕಾಗಲ್ಲ ಒಳಗಡೆ. ಅಂಥದ್ರಲ್ಲಿ ಇವರು ಆ ಗ್ಯಾಸ್ ಬಾಂಬ್ ಇಟ್ಕೊಂಡು ಹೋಗ್ತಾನೆ ಅಂತಂದರೆ ದೊಡ್ಡ ಲೋಪದೋಷ, ದೊಡ್ಡ ಲೋಪದೋಷ. ಅದು ಯಾರೇ ಇರಲಿ ಅವ್ರನ್ನ ಗಂಭೀರವಾಗಿ ಪರಿಗಣಿಸಿ ಅವ್ರಿಗೆ ಅವ್ರ ಮೇಲೆ ಕಠಿಣ ಕ್ರಮ ಆಗಲೇಬೇಕು.
ಪ್ರತಾಪ್ ಸಿಂಹ ಕಾಣೆಯಾಗಿದ್ದಾರೆ ಸರ್.
ಅದು ನೀವು ಹೇಳ್ಬೇಕು. ಯಾಕಂದರೆ ಎಲ್ಲ ವಿಚಾರಗಳಲ್ಲೂ ಅವ್ರು ಕಾಣಿಸ್ತಿದ್ದವ್ರಿಗೆ ಯಾಕೋ ಒಂದೂ ಒಂದು ಮಾ ಒಂದು ಒಂದು ಸ್ಟೇಟ್ಮೆಂಟು ಕೊಟ್ಟಿಲ್ಲ. ಅವರು ಕೊಡ್ತಾ ಇಲ್ಲ, ಅಮಿತ್ ಶಾ ಅವರು ಕೊಡ್ತಾ ಇಲ್ಲ. ನಾವು ಅದನ್ನೇ ಕೇಳ್ತಿಲ್ಲ, ಅಮಿತ್ ಶಾ ಅವರು ನೀವು ಬಂದು ಈಚೆ ಹೇಳ್ಬೇಡಿ, ಅಟ್ಲೀಸ್ಟ್ ಸದನದಲ್ಲಿ ಬಂದು ಹೇಳಿ ಏನಾಗಿದೆ ಅಂತ. ಯಾಕೆ ಹೇಳ್ತಾ ಇಲ್ಲ? ನೀವು ಅವ್ರಿವ್ರ ಮೇಲೆ ಸುಮ್ಮನೆ ಗೂಬೆ ಕೂರಿಸುವಂಥ ಕೆಲಸ ಮಾಡಬೇಡಿ. ಏನಾಗಿದೆ ಸ್ಟೇಟ್ಮೆಂಟ್ ಕೊಡಿ. ಯಾರೇ ತಪ್ಪಿತಸ್ಥರಿರಲಿ ಅವ್ರನ್ನ, ಯಾವುದೇ ಪಾರ್ಟಿಯವನಾಗಲಿ ಯಾರೇ ಆಗಿರಲಿ, ದೇಶ ಬಂದಾಗ ಎಲ್ಲರೂ ಅದಕ್ಕೆ ಎಲ್ಲಕ್ಕಿಂತ ಸರ್ವೋತ್ತಮ. ಯಾರೇ ಮಾಡಿದ್ರು ಅವ್ರ ಮೇಲೆ ಕಠಿಣ ಕ್ರಮ ತೊಗೊಂಡು ಜೈಲೊಳಗಡೆ ಹಾಕಿ.
ಬಿ ಜೆ ಪಿ ಸಂಸದರು, ಅದಕ್ಕೆ ಅವ್ರು ಸಪೋರ್ಟ್ ಮಾಡ್ತಿದ್ರು.
ಬಿ ಜೆ ಪಿ ಸಂಸದರು ಕಾಂಗ್ರೆಸ್ ಸಂಸದರು ಅಂತ ಬರಲ್ಲಮ್ಮ.
ಸಾಫ್ಟ್ ಕಾರ್ನರ್ ತೋರಿಸ್ತೀವಿ.
ಹತ್ತು ತಪ್ಪು, ಅದು ತೋರಿಸ್ಲು ಬ್ಯಾಡ್ದು, ತೋರಿಸ್ಲು ಕೂಡ್ದು. ಯಾರೇ ಇರಲಿ, ಈಗ ಈ ಪ್ರಶ್ನೆ ಮಾಡಿದವ್ರನ್ನ ನೀವು ಅಮಾನತು ಮಾಡ್ತೀರಾ, ಯಾರೇ ತಪ್ಪಾದರೂ ಅವರು ಬಂದು ಮಾತಾಡಬೇಕಲ್ಲ, ಅವ್ರು ಏನು ಮಾಡಿದಾರೆ ಹೇಳಬೇಕಲ್ಲ, ಪಾಸ್ ಯಾರು ಇಶ್ಯೂ ಮಾಡಿದಾರೆ ಅದ್ರ ಬಗ್ಗೆ ತನಿಖೆ ಆಗಬೇಕಲ್ಲ. ಅದ್ರ ಬಗ್ಗೆ ಇವತ್ತವರೆಗೂ ಯಾಕೆ ನಿಮ್ಮ ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ನೀವು ಬಂದು ಸ್ಟೇಟ್ಮೆಂಟ್ ಕೊಡ್ತಿದ್ದವರು ಈಗ ಯಾಕೆ ಎಲ್ಲೋ ಕಾಣೆ ಆಗಿದ್ದೀರಾ? ಅದು ಪ್ರಶ್ನೆ ಅವ್ರು ಉತ್ತರ ಕೊಡಬೇಕು.
ವಿಮಾನ ನಿಲ್ದಾಣಕ್ಕೆ ಹರಿಹರ ಹೆಸರು, ಟಿಪ್ಪು ಹೆಸರು ಅಂತ ಬರ್ತೀವಿ.
ಅದು ನೋಡಿಮ್ಮ, ಇವತ್ತಿನ ವಿಮಾನ ನಿಲ್ದಾಣದ ಹೆಸರು ಇಡಬೇಕಾಗಿರುವಂಥದ್ದು ಮೈಸೂರು ಜನತೆ ಒಂದು ಅಭಿಲಾಷೆ ಏನಿದೆ ಅದನ್ನು ಯೋಚನೆ ಮಾಡಿ ಮಾಡಬೇಕಾಗುತ್ತೆ. ಇದರಲ್ಲಿ ತಿರ್ಗಾ ಒಂದು ಹೆಸರು ಮೇಲೆ ರಾಜಕಾರಣ ಮಾಡೋದು ಸರಿ ಇಲ್ಲ. ಸರಿಯಾದ ತೀರ್ಮಾನ ತೊಗೊಂಡು ಮಾಡ್ತಾರೆ. ಯಾಕಂದರೆ ಅವಾಗ ಎರಡು ಸಾವಿರದ ಹದಿಮೂರು ಇದರಲ್ಲೇ ಮೊದಲೇ ಹದಿನೈದರಲ್ಲಿ ನಮ್ಮ ಸರ್ಕಾರ ಇದ್ದಾಗಲೇ ಒಂದು ತೀರ್ಮಾನ ತೊಗೊಂಡಿದ್ವಿ, ನಾಲ್ವಡಿ ಅವ್ರ ಹೆಸರು ಇಡಬೇಕಿತ್ತು ಅಂತಲೂ ನಾವು ಮಾಡಿದ್ವಿ, ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅವ್ರದ್ದು. ಸೊ ಅದು ಇತ್ತು, ಟಿಪ್ಪು ಅವ್ರದ್ದು ಇತ್ತು, ಹಲವಾರು ಚರ್ಚೆಗಳು ಆಗ್ತಾಯಿದೆ. ಅದನ್ನು ಯೋಚನೆ ಮಾಡಿ ಮಾಡ್ತಾರೆ. ಅದರಲ್ಲೊಂದು ರಾಜಕಾರಣ ಮಾಡಿ ಯಾವುದೋ ಒಂದು ಏನಂತೀರ ಕಮ್ಯುನಲ್ ಆ್ಯಂಗಲ್ ತರೋದು ಸರಿ ಇಲ್ಲ.
ಹ್ಞೂ ರಾಜಕೀಯದಲ್ಲಿ ಈಗ ಹೇಗೆ ಪ್ರಸ್ತುತ ಹೇಗೆ ನಡೀತಾ ಇದೆ ಸರ್ ಪ್ರಚಾರ?
ಹ್ಞೂ ಪ್ರಚಾರ ಚೆನ್ನಾಗಿ ನಡೀತಾ ಇದೆ. ನನ್ನ ಪ್ರಕಾರ ಪಕ್ಷಕ್ಕೆ ಒಳ್ಳೆ ಒಂದು ನಮ್ಮ ಈ ಈ ಪ್ರ ಈ ಕಡೆ ಇದರಲ್ಲಿ ಹಲವಾರು ಈಗ ಶಾಸಕರು ಗೆದ್ದಿದ್ದೀವಿ, ಜನ ನಮ್ಗೆ ಒಳ್ಳೆ ಆಶೀರ್ವಾದ ಮಾಡಿದ್ದಾರೆ, ಮುಂದೆನೂ ಕೈ ಹಿಡಿತಾರೆ ಅಂತ ನಂಗೆ ವಿಶ್ವಾಸ ಇದೆ.
ಕೇಂದ್ರದಲ್ಲಿ ಬರೋದು ಬಿ ಜೆ ಪಿನೇ ಅಂತ ಸರ್.
ಅದು ಏನಂತಾರೆ, ರಿಸಲ್ಟ್ಸ್ ಬಂದಮೇಲೆ ಗೊತ್ತಾಗುತ್ತೆ ಯಾರು ಬರ್ತಾರೆ ಏನಾಗುತ್ತೆ ಅಂತ. ಈಗಲೇ ಅದ್ರ ಬಗ್ಗೆ ಅಷ್ಟೊಂದು ಓವರ್ ಕಾನ್ಫಿಡೆಂಟ್ ಆಗೋದು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ.
ಹ್ಞೂ.
ಮೊಬೈಲ್ ಸೈಲೆಂಟ್ಗೆ ಹಾಕ್ಬಿಟ್ರು.